ನಮಸ್ಕಾರ ವೀಕ್ಷಕರೇ, ಜನಶಕ್ತಿ ವಾಯ್ಸ್ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ನಾನು ನಾಗವೇಣಿ.
ಹುಕ್ಕೇರಿ ತಾಲೂಕಿನ ರಕ್ಷಿ ಗ್ರಾಮದ ಸುದ್ದಿ. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ರಕ್ಷಿ ಗ್ರಾಮದಲ್ಲಿ ದಲಿತರ ಮೇಲೆ ಹಲ್ಲೆ. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ರಕ್ಷಿ ಗ್ರಾಮದಲ್ಲಿ ದಲಿತರ ಮೇಲೆ ದೌರ್ಜನ್ಯ ಹೆಚ್ಚುತ್ತಾ ಇದೆ. ವಿನಾಯಕ್ ಚಂದ್ರಕಾಂತ್ ಮತ್ತೇವಾಡಿ, ವಯಸ್ಸು 17, ಈ ಯುವಕನ ಮೇಲೆ ಹಾಡು ಹಗಲೇ ಒಬ್ಬ ಯುವಕ ಮನೆ ಒಳಗೆ ನುಗ್ಗಿ ಸುಮಾರು 11 ಜನರು ಸೇರಿ ಈ ಯುವಕನ ಮೇಲೆ ಹಲ್ಲೆಯನ್ನ ಮಾಡಿದ್ದಲ್ಲದೆ ಈತನಿಗೆ ಕೊಲೆ ಬೆದರಿಕೆ ಹಾಗೂ ಈತನ ಸಂಬಂಧಿಕರು ಜಗಳವನ್ನ ಬಿಡಿಸಲಿಕ್ಕೆ ಹೋದಾಗ ಅವರಿಗೆ ಕೆಟ್ಟ ಶಬ್ದಗಳಿಂದ ಬೈದು ನಮ್ಮ ಮೇಲೆಯೂ ಕೂಡ ಹಲ್ಲೆ ಮಾಡಿರುತ್ತಾರೆ ಎಂದು ಸಂಬಂಧಿಕರಾದ ಸುನೀತಾ ಕಾಂಬ್ಳೆ ಹಾಗೂ ಸುವರ್ಣ ಮಾಧ್ಯಮಗಳೊಂದಿಗೆ ಹೇಳಿದರು. ಇವರ ಪುಂಡಾಟಿಕೆಗಳು ಮೊದಲನೇ ಸಾರಿ ಅಲ್ಲ, ಹಲವು ಸಲ ಇವರು ಪುಂಡಾಟಿಕೆ ಮಾಡಿದರೂ ರಕ್ಷಿ ಗ್ರಾಮದ ಮುಖಂಡರಲ್ಲಿ ತಿಳಿ ಹೇಳಲಾಯಿತು. ಆದರೂ ಕೂಡ ರಕ್ಷಿ ಗ್ರಾಮದ ಮುಖಂಡರು ಮಾತು ಕೇಳ್ತಾ ಇಲ್ಲ. ಇದು ಒಂದು ಮೊಬೈಲ್ ಫೋನ್ ನಲ್ಲಿ ಅಂಬೇಡ್ಕರ್ ಅವರ ವಿಡಿಯೋ ತುಣುಕುಗಳು ಇಟ್ಟಿದ್ದಕ್ಕೆ ಅನ್ಯ ಕೋಮಿಯ ಜನರು ಬಂದು ದಲಿತ ಯುವಕನ ಮೇಲೆ ಹಲ್ಲೆ ಮಾಡಿದ ಪುಂಡರು ರಕ್ಷಿ ಗ್ರಾಮದಲ್ಲಿ ನಿನ್ನೆ ಮಧ್ಯಾಹ್ನ ವಿನಾಯಕ್ ಚಂದ್ರಕಾಂತ್ ಮತ್ತೇವಾಡಿ ಎಂಬ ದಲಿತ ಯುವಕನ ಮೊಬೈಲ್ ಫೋನಿನಲ್ಲಿ ಅಂಬೇಡ್ಕರ್ ಅವರ ವಿಡಿಯೋ ಇಟ್ಟಿದ್ದಕ್ಕೆ ಮಧ್ಯಾಹ್ನ 11 ಜನರು ಮನೆಗೆ ನುಗ್ಗಿ ವಿನಾಯಕ್ ಚಂದ್ರಕಾಂತ್ ಮತ್ತೇವಾಡಿ ಎಂಬಾತನ ಮೇಲೆ ರಕ್ಷಿ ಗ್ರಾಮದ ಪುಂಡರು ವಿನಾಯಕ್ ಎಂಬ ಈತನನ್ನ ಹೊಡೆದು ಬಡೆದು ಯುವಕನ ಮೇಲೆ ಹಲ್ಲೆ ಮಾಡಿದ್ದಾರೆ. ಬೆಳಗಾವಿ ಜಿಲ್ಲೆಯಲ್ಲಿ ದಿನೇ ದಿನೇ ಹೆಚ್ಚಾಗುತ್ತಿರುವ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಜನರ ಮೇಲಿನ ದೌರ್ಜನ್ಯ ಪ್ರಕರಣಗಳು ಬೆಳಗಾವಿ ಜಿಲ್ಲೆಯಲ್ಲಿ ಅಟ್ರಾಸಿಟಿ ಕಾಯ್ದೆಯು ಅಳಿವಿನ ಅಂಚಿಗೆ ಬಂದು ನಿಂತುಕೊಂಡಿದೆ. ಈಗಲಾದರೂ ಎಚ್ಚೆತ್ತುಕೊಳ್ಳುತ್ತಾರಾ ಎಲ್ಲ ಕ್ಷೇತ್ರದ ಎಂಎಲ್ಎಗಳು ಹಾಗೂ ಗೃಹ ಮಂತ್ರಿಗಳು? ಬೆಳಗಾವಿ ಜಿಲ್ಲೆಯ ಎಸ್ಪಿ ಮತ್ತು ಐಜಿಪಿ ಅವರು ತಕ್ಷಣವೇ ಎಚ್ಚೆತ್ತುಕೊಳ್ಳಬೇಕಾಗಿ ಮನವಿ ಮಾಡಲಾಯಿತು. ಈ ಸಂದರ್ಭದಲ್ಲಿ ಡಿವೈಎಸ್ಪಿ ದೂದ್ ಪೀರ್ ಮುಲ್ಲಾ ಹಾಗೂ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡಗಳ ದೌರ್ಜನ್ಯ ನಿಯಂತ್ರಣ ಸರ್ಕಾರಿ ನಾಮನಿರ್ದೇಶಕರು ಬೆಳಗಾವಿ ಕರೆಪ್ಪ ಗುಡ್ಡೆನವರ್, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳಾದ ಹುಸೇನ್ ಮಾವುತ್ ಮತ್ತು ರಕ್ಷಿ ಗ್ರಾಮದ ದಲಿತ ಮುಖಂಡರು ಹಾಗೂ ಯುವಕರು ಉಪಸ್ಥಿತರಿದ್ದರು. Bureau report Shivaji N Baleshgol, Janashakti voice news, Hukkeri.
ನಾನು ಹೊರಗಡೆ ಕುಂತಿದ್ನಿ ರೀ. ಆಮೇಲೆ ನಾವು ಕುಂತಿದ್ ನೋಡಲ್ಲಿ 9-10 ಜನ ಹುಡುಗರು ಕೂತಿರ್ರಿ. ಆ ದಿನ ಮಾಮೂಲಿ ಕೂಡಿರ್ತಾವ ಅಂತೇಳಿ ನಾ ಏನು ಮಾಡ್ರಿ, ಒಳಗಡೆ ನಂಗೆ ಆರಾಮಿಲ್ಲ ಅಂತೇಳಿ ಹೋಗಿ ಮನ್ಕೊಳಕ್ಕೆ ಹೋದೀನಿ ರೀ. ನಮ್ಮ ಕೆಲಸದಕ್ಕೆ ಬಂದು ನನ್ನ ಹತ್ರನ ಅಲ್ಲೇ ಒಳಗಡೆ ಮನ್ಯಾಗ ಕೂತಳ್ರಿ. ಆಮೇಲೆ ನಮ್ಮ ಹುಡುಗಿದ್ದಳ್ರಿ. ಆಕೆ ಹುಡುಗಿರುವಾಗ ಆಕೆ ಏನು ಮಾಡು, ಅತ್ತಿ ಬಾ ವಿನ್ಯಾನ್ ಬಡ್ಯಾದಾರ ಬಾ ಅಂತೇಳಿ ಚಿರ್ಕೋತ ಬರೋಣ. ನಾವೆಲ್ಲ ಓಡ್ಕೋತ ಹೋದ್ರಿ. ಓಡ್ಕೋತ ಹೋದ ತಕ್ಷಣ ಅವ್ನು ಒಬ್ಬ ಹುಡುಗ ಸಿಕ್ಕಿದನ್ರಿ. 10-12 ಮಂದಿ ಕೂಡಿ ಅವ್ನ ತೆಳಗೆ ಒದ್ದು ಬಡದು ಅವನು ಸತ್ಯಾನಾಶ ಮಾಡಿ ಹೋಗಿದ್ದಾರೆ. ಅಲ್ಲಿ ಹೋಗಿ ನಾವು ಇದು ಮಾಡಿದಾಗ ನಮ್ಮ ಕೈ ಮೈಗೆಲ್ಲ ಬಂದು ನಮ್ಮನ್ನ ಸಿಕ್ಕಂಗೆ ಹೊಲಸು ಹೊಲಸೆಲ್ಲ ಬೈದ, ನಮ್ಗೆ ಹೇಳಕ್ಕಾಗಿಲ್ಲ, ಹೊಲಸು ಹೊಲಸೆಲ್ಲ ಬೈದಾರು. ನಮ್ಮ ಕೈ ಮುಟ್ಟು ಮೈ ಮುಟ್ಟೆಲ್ಲ ಬಂದು ಸಿಕ್ಕಾಪಟ್ಟೆ ಸೆರಗದ ಹೇಳದಿರ್ರಿ ಅವರು.
ಅವ್ರ ಹೆಸರು ಏನಾದ್ರು ಗೊತ್ತಾಯ್ತು ನಿಮಗೆ?
ಅವ್ರ ಹೆಸರು ಒಬ್ಬ ಪ್ರಜ್ವಲ್ ಅಂತ ಹೇಳ್ರಿ, ಇನ್ನೊಂದು ಹಾಲಾಪ್ ರೀ, ಸಂಕೀತ್ ರೀ, ಮುತ್ತಪ್ಪ ರೀ.
ಹಾಂ.
ಆಮೇಲೆ ಇನ್ನೊಂದು ಹುಡುಗ ಹೆಸ್ರು ಬರವತ್ತ ಒಂದು ಈ ಕಡೆ ಅದ.
ಹಾಂ, ಇಲ್ಲ.
ಹಾಂ, ಸುಂದರ್ ರೀ.
ಹ್ಞೂ.
ಇವು ಐದಾರು ಹುಡುಗರು ಎಲ್ಲ ರೀ. ನಮ್ಮ ಹುಡುಗನ ಒಟ್ಟು ಅವ್ನ ಹೆಣ ಮಣ್ಣು ಆಗೋಂಗೆ ಬಡದ್ರ ಆ ನಮ್ನಿ ಒಳ ಮ್ಯಾಲ ಪೆಟ್ಟು ಕಾಣಿಸ್ಬಾರ್ದು, ಆ ನಮ್ನಿ ಬಡ್ದಾರೆ ಸರ್.
ಹ್ಞೂ, ಸರಿ ಸರ್.
ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ರಕ್ಷಿ ಗ್ರಾಮ ಅನ್ನುವ ಸ್ಥಳದಲ್ಲಿ ನಿನ್ನೆ ರಾತ್ರಿ ಸುಮಾರು 4 ಗಂಟೆ ಸುಮಾರಿಗೆ ಏನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಾಮಾಜಿಕ ಜಾಲತಾಣದಲ್ಲಿ ಸ್ಟೇಟಸ್ ಹಾಕಿರುವುದರಿಂದ ಮತ್ತೆವಾಡಿ ಅನ್ನುವಂಥ ಹುಡುಗನಿಗೆ ಏನು ಸ್ಥಳೀಯ ಸವರ್ಣೀಯ ಹುಡುಗರು ಅಟ್ಟಡಿಸ್ಕೊಂಡು ಹೊಡೆದು ಅವ್ರಿಗೆ ಏನು ಕೊಲೆ ಮಾಡುವ ಉದ್ದೇಶದಿಂದನೇ ಹೊಡೆದಿದ್ದಾರೆ ಅಂತ ಹೇಳಿ ನಮ್ಮ ಗಮನಕ್ಕೆ ದೂರವಾಣಿ ಮುಖಾಂತರ ರಾಘವೇಂದ್ರ ಅನ್ನುವರು ತಿಳಿಸಿದರು. ಆ ಕಾರಣಕ್ಕಾಗಿ ಇವತ್ತು ಬೆಳಗ್ಗೆ ಸಮಾಜ ಕಲ್ಯಾಣ ಇಲಾಖೆಗೆ ಸಂಬಂಧಪಟ್ಟಂಥ ಇಲಾಖೆಗಳಿಗೂ ತಿಳಿಸಿ ನಾವು ಬಂದ ನೋಡಿದಾಗ ಏನು ನೊಂದಂಥ ವ್ಯಕ್ತಿ, ಯಾರು ಪೆಟ್ಟು ಬಿದ್ದಿದ್ದ ಆ ವ್ಯಕ್ತಿ ಮನೆಯಲ್ಲಿ ಮಲ್ಕೊಂಡಿದ್ದ. ಯಾಕಪ್ಪ ನೀವು ಮನೇಲಿ ಇದ್ದೀರಿ, ಹಾಸ್ಪಿಟ್ಲಲ್ಲಿ ಇದ್ದೀರಾ ಅಂದದಕ್ಕೆ, ಸರ್ ನಿನ್ನೆ ನಮ್ಮ ಮೇಲೆ ತುಂಬ ಒತ್ತಡ ಹಾಕಿ ನಿನಗೇನಾಗಿಲ್ಲ ಹೋಗು ಅಂತೇಳಿ ಕಳಿಸಿದ ಕಾರಣಕ್ಕಾಗಿ ನಾವು ಬಂದಿದ್ದೀವಿ ಸರ್ ಅಂತ ಮಾತಾಡ್ತಾ ಇರಬೇಕಾದ್ರೆ ಆ ಹುಡುಗನಿಗೆ ಮತ್ತೆ ತಿರ್ಗಾ ಹೊಟ್ಟೆ ನೋವು ಸ್ಟಾರ್ಟ್ ಆಯಿತು ನಮ್ಮ ಕಣ್ಣೆದುರುಗಡೆ ನಾನೇ ಉಪಸ್ಥಿತಿ ಇದ್ದಾಗ. ಜೊತೆಗೆ ಯಾರಪ್ಪ ಇಲ್ಲಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕು ಅನ್ನೋಷ್ಟರಲ್ಲಿ ಸರ್ ಅವ್ರ ಹಾಸ್ಪಿಟ್ಲ್ ಟ್ರೀಟ್ಮೆಂಟ್ ಸ್ಟಡಿ ಕೊಡ್ತಾ ಇಲ್ಲ, ನಮಗೆ ನಿನ್ನೆನೇ ಕಳಿಸಿದ್ದಾರೆ, ಇನ್ನೇನೆ ಅಲ್ಲಿ ಹಾಸ್ಪಿಟ್ಲಿಗೆ ಹೋಗೋದು, ಇಲ್ಲೇ ಯಾರಾದ್ರಿಗೆ ಹೇಳಿ ಅಂದಾಗ ಸ್ಥಳೀಯವಾಗಿರ್ತಕ್ಕಂತಹ ಒಬ್ಬ ಡಾಕ್ಟರ್ ಕರೆಸಿ ಅವ್ರಿಗೆ ಸಲಹೆಯನ್ನು ಕೂಡ ಹಚ್ಚಿದ್ವಿ. ಮತ್ತು ಸಂಬಂಧಪಟ್ಟಂಥ ಇಲಾಖೆ ಏನು ಉದಯ ಕುರ್ಚಿ ಅನ್ನುವಂತಹ ಅವ್ರಿಗೂ ಕೂಡ ನಾವು ವಿಷಯ ತಿಳಿಸಿದ್ವಿ. ಸಂಬಂಧಪಟ್ಟ ಇಲಾಖೆಗೆ ತಿಳಿಸಿ ನೀವು ವ್ಯವಸ್ಥೆಯನ್ನು ಸರಿಪಡಿಸ್ಬೇಕಂತ ಕೂಡ ನಾವು ವಿನಂತಿ ಮಾಡ್ಕೊಂಡಿದ್ವಿ. ಈ ರೀತಿ ಪ್ರಕರಣಗಳು ದಾಖಲಾದಾಗ ಎಚ್ಚೆತ್ಕೊಂಡು ವೈದ್ಯಕೀಯ ಏನು ಅವರಿಗೆ ವೈದ್ಯಕೀಯವಾಗಿ ನೋಡ್ಕೊಳ್ಬೇಕಾಗ್ತದೆ, ಅದನ್ನು ಎಚ್ಚರಿಕೆಯಿಂದ ಮಾಡಬೇಕು ಮತ್ತು ಆಂಬ್ಯುಲೆನ್ಸ್ಗಳನ್ನು ಕಳಿಸ್ಬೇಕು, ಪ್ರೊಸೀಜರ್ ಕೂಡ ಕರೆಕ್ಟಾಗಿ ಮಾಡಬೇಕು ಅಂತ ನಾವು ವಿನಂತಿಸ್ಕೊಂಡಿದ್ವಿ. ಅದೇ ರೀತಿಯಾಗಿ ಇವತ್ತಿನ ದಿನ ನಾವು ಈ ಮಾಧ್ಯಮದ ಮುಖಾಂತರ ಎಲ್ಲರಿಗೂ ನಾವು ಬೆಳಗಾವಿ ಜಿಲ್ಲೆಯ ಎಲ್ಲ ಅಧಿಕಾರಿಗಳಿಗೆ ವಿನಂತಿಸಿಕೊಳ್ಳುವುದು ಏನಂತಂದ್ರೆ, ಪದೇ ಪದೇ ಪರಿಶಿಷ್ಟ ಜನಾಂಗದವರ ಮೇಲೆ ಹಲ್ಲೆಗಳಾಗ್ತಾ ಇರತಕ್ಕಂಥ ಪ್ರಕರಣಗಳು ಹೆಚ್ಚಾಗ್ತಾ ಇರುವುದಕ್ಕೆ ಕಾರಣ ಬಹುಶಃ ಎಲ್ಲೋ ಒಂದು ಜಾಗದಲ್ಲಿ ಕಾನೂನು ಸುವ್ಯವಸ್ಥೆ ಮತ್ತು ದಲಿತರನ್ನ ಏನು ಅಟ್ರಾಸಿಟಿ ಅನ್ನುವಂಥ ಶಬ್ದ ಬಂದಾಗ ಕಡೆಗಣಿಸುವಂತಹ ಮನಸ್ಥಿತಿ ಹೆಚ್ಚಾಗ್ತದೆ ಅಂತೇಳಿ ನಮಗೆ ಸಂಶಯ ಇದ್ದ ಕಾರಣಕ್ಕಾಗಿ ದಯಮಾಡಿ ಆ ರೀತಿ ಏನೂ ಇಲ್ಲ, ಸತ್ಯಾಸತ್ಯತೆ ಪರಿಶೀಲನೆ ಮಾಡಿ ಈ ಪ್ರಕರಣದಲ್ಲಿ ಯಾರು ತಪ್ಪಿಸ್ತಾರೋ ಅವರ ಮೇಲೆ ಕಡಾಖಂಡಿತವಾಗಿ ಕ್ರಮ ಕೈಗೊಂಡು ಅವರಿಗೆ ಶಿಕ್ಷೆ ಆಗಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ವಿನಂತಿ ಮಾಡ್ಕೊಳ್ತೇನೆ.
ಮಧ್ಯಾಹ್ನ 2:30ಗೆ ಸರ್, 3 ಗಂಟೆಗೆ ನಿಮ್ಮ ಕಡೆ ಬಂದೇವ್ರಿ ನಾವು.
3:30 ಸರ್ ಗಂಟೆ ನಾನು ಆಂಟಿ ಇಬ್ಬರೇ ಬಂದ್ರಿ ಆ ಕಡೆಯಿಂದ.
ಅವ್ರು ಎಲ್ಲ ಲಿಸ್ಟ್ದಾಗ ಹೆಸರು ಬರೆದು ಕೊಟ್ಟಿದ್ದೀವಿ ನಾವ.
8 ಜನ ಇದ್ರು ಸರ, 8 ಜನ ಇದ್ರು.
8 ಜನ ಇದ್ದಾರೆ.
ನಾವು ಅಲ್ಲಿ ಸುದ್ದಿ ಎತ್ತಿದ ತಕ್ಷಣ ಅಲ್ಲಿಂದ ಇಲ್ಲಿ ಬರ್ಗುಡ್ರೆ ಬಡದ್ ಕಡೆಕಾಗಿರು. ಹಿಂಗ್ ಯಾಕೆ ಮಾಡ್ತಿರೋ ಕ್ಯಾಂಪ್ಲೆ ನಮ್ಮನ್ನ ಅಂದ್ರ ಮನೆ ಮ್ಯಾಗ ಬರೋದು, ಸರ್ಗ ಎಡೋದು ಬಿಡೋದು, ಆಮೇಲೆ ಮುಂದೆ ಹೇಳ್ಕೊ ಅಂತ ಪದದಾಗ ಬೈದು ಅದನ್ನೇನ್ ಹೇಳ್ಕೊ ಅಂತ ವಿಷಯನೂ ಅಲ್ರಿ ಅದು.
ಮತ್ತೆ ಹೊಲಸು ಹೊಲಸು
ಮನುಷ್ಯರಾಗಿ ನಿಮ್ ಮುಂದೆ ಹೇಳ್ಕೋಬಾರ್ದು ಆ ಥರ ಎಲ್ಲ ಬಡದು ಬೈ ಅಂದ್ರ ಹುಡುಗರು ಬಡದ ಮೇಲೆ ಬೈದ್ರು.
ಎಲ್ಲ ನೋಡ್ರಿ, 10 ಮಂದಿ ಕೂಡಿ ಒಬ್ಬ ಹುಡುಗನ ದಮ್ ಬಡಿತಾರಂದ್ರೆ ಹೆಂಗ್ ಮಾಡುದು? 3 ಸಲ ಆಗಿತ್ತು. ನಾವೆಲ್ಲ ಮನ್ಯಾಗ ಮುಗಿಸ್ಕೊಂಡಿದ್ದೀರಿ. ಇದೆಲ್ಲ ಹಿರಿಯರೊಳಗೆ ಮುಗಿಸಿದ್ದೀರಿ. ಆಮೇಲೆ ಈಗ ಲಾಸ್ಟ್ ಸ್ಟೇಜ್ ನಿಮ್ಮ ಸ್ಟೇಷನ್ ಬಂದಿದ್ದೆ ನಾವು.
ನಾವ ನೋಡ್ರಿ ಇಲ್ಲೇ ಊರ್ ಮನ್ಯಾಗ ಇರ್ತೇವೆ, ನಮಗ್ ಬೇಡ ಅಂತೇಳಿ ನಾವು ಈ ಥರ. ಅಲ್ರಿ ಸರ್, ನಾವು ನೋಡ್ರಿ ಊರ್ ಮನ್ಯಾಗ ಒಬ್ಬರ ಮುಖ ಒಬ್ರು ನೋಡಾಳ್ತೇವೆ, ಯಾವ್ದಕ್ ಬೇಕಂತೇಳಿ ನಾ ಇನ್ನೂ ತನಕ ಪೊಲೀಸ್ ಸ್ಟೇಷನ್ ಮೆಟ್ಲೆ ಹತ್ತಕ್ಕಿಲ್ರಿ. ನಿನ್ನೆ ನಮ್ಮ ಹುಡುಗನ್ ತಗೊಂಡ್ ನಾ ಬಂದ್ರಿ.
ಅಂತ ಬಂದ್ರೆ ನಮ್ಮೆಲ್ಲನ ಕೈ ಏರೋದ್ರಿ, ಬಡ್ಯಾಕ ಬಂದಂಗ ಮಾಡೋದು ಮಾಡತ್ತಾರ ಅವ್ರು.
ಅಲ್ಲಿ ಒಳಗೆ ಮನ್ಕೊಂಡು ಹುಡುಗನ ಜಗ್ಗಿ ಬಡಿತಾರೆ, ಸಾಕು, ನಮ್ಮ ಮನೆಗೆ ಜಗ್ಗಿ ಬಿಡೋದ.